ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni Reach Root Premium Hair Oil.
ಸ್ಯಾಂಡಲ್ವುಡ್ನ ಧೀರೇನ್ ರಾಮ್‌ಕುಮಾರ್ ಅಲ್ಲ, ಧೀರೇನ್ ರಾಜ್‌ಕುಮಾರ್, ಕನ್ಫ್ಯೂಷನ್ ಆಗ್ತಿದ್ದೀರಾ? ಸೊ ಉತ್ತರ ನಾನು ಹೇಳಲ್ಲ, ಅವ್ರು ಹೇಳ್ತಾರೆ. ಇವತ್ತು ಧೀರೇನ್ ರಾಜ್‌ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಸೊ ಎಷ್ಟು ವಯಸ್ಸಾಯ್ತು ಅಂತ ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಾ ಹೋಗ್ತಾರೆ, ನೋಡೋಣ. ಮೊದಲಿಗೆ ನಮ್ಮ ವಿಸ್ತಾರ ಕಡೆಯಿಂದ ನಿಮಗೆ happy birthday.
Thank you, thank you so much, thank you, thank you so much.
ಹೇಗಿದ್ದೀರಾ? ಖುಷಿ ಸ್ವಲ್ಪ ಜಾಸ್ತಿ ಇದೆ ನಿಮ್ಮ ಬರ್ಡೇ ಸ್ಪೆಷಲ್.
ಹೌದು ಹೌದು ಹೌದು, ತುಂಬ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಒಂದು ಈ ವರ್ಷ ನನಗೆ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಬಂದ ತಕ್ಷಣ ಸಿನಿಮಾ ಒಂದು ರೆಡಿಯಾಗಿದೆ ಕೆ ಆರ್ ಜಿ ಅವ್ರ ಕಡೆಯಿಂದ. ಸೊ ಅದಾದಮೇಲೆ ಚೇತನ್ ಸರ್ದು ಒಂದು ನಡೀತಾ ಇದೆ. ಸೊ ಎರಡು ಸಿನಿಮಾಗಳು ಆಗ್ತಾ ಇರೋದ್ರಿಂದ ನನಗೆ ಒಳಗಡೆ ಒಂದು ಖುಷಿ ಇದೆ. ಪರದೆ ಮೇಲೆ ಮತ್ತೆ ಬರ್ತಾ ಇದ್ದೀನಿ. ಹಾಗೆ ಆ ಒಂದು ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಇಲ್ಲಿ ತನಕ ನಿಮ್ಮನ್ನ ಪ್ರತಿಯೊಬ್ಬರು ಧೀರೇನ್ ರಾಮ್‌ಕುಮಾರ್ ಅಂತ ಇದ್ರು, ಬಟ್ ಇನ್ನು ಮುಂದೆ ಧೀರೇನ್ ರಾಜ್‌ಕುಮಾರ್ ಅಂತಾರೆ.
ಹಾಂ, ಅಲ್ಲ, Dheeren R Rajkumar ಅಂತ ಬರೋದು. ಧೀರೇನ್ ಸೊ ರಾಮ್‌ಕುಮಾರ್ ಅಂತ ಇದೆ, ಸೊ ಅದಾದಮೇಲೆ rajkumar ಅಂತ ಬರುತ್ತೆ. ಅದು ನಾವು ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ, ಕೊರಗಜ್ಜ, ಕಟೀಲು ಇದೆಲ್ಲ ದೇವಸ್ಥಾನಕ್ಕೆಲ್ಲ ಹೋದಾಗ ಅಲ್ಲಿ ಹೋದಾಗ ಎಲ್ಲರೂ ನಮಗೆ ಅಲ್ಲಿ ಹೋದಾಗ ಅರ್ಚಕರೆಲ್ಲ ಹೇಳಿದ್ರು, ನಿಮ್ಮ ತಾತನ ಹೆಸರನ್ನು ಇಟ್ಕೊಳ್ಳಿ, ತೊಂದರೆ ಏನಿದೆ, ಅದ್ಯಾಕೆ ಬರೀ ಆ ಕಡೆನೇ ಇರಬೇಕು ಈ ಕಡೆ ಇರಬೇಕು, ಎಲ್ಲ ಎಲ್ಲರೂ ತೊಗೊಂಬೋದು, ನಿಮ್ಮ ತನ್ ನಿಮ್ಮ ತಾತನೂ ಅಲ್ವ. ನನಗೆ ಅವಾಗಿಂದ ಇತ್ತು ಇಟ್ಕೊಬೇಕಂದ್ರೆ, ಬಟ್ ಒಂದು ಸಮಯ ಬೇಕಿತ್ತು, ಸಮಯ ಸಂದರ್ಭ ಕರೆಕ್ಟಾಗಿ ಬೇಕಿತ್ತು. ಸೊ ಈ ಒಂದು ಸಿನಿಮಾ ಮುಖಾಂತರ ಅದು ಬದಲಾಗಲಿ ಅಂತ ನಾನು ತೊಗೊಂಡು ಆ ಒಂದು ಹೆಸರನ್ನ ಇಟ್ಕೊಂಡು ಮುಂದೆ ಹೋಗೋಣ ಅಂತ ನನಗೆ ಆಸೆ.
ಸೊ ಸಾಮಾನ್ಯವಾಗಿ ಹೆಸರು ಬದಲಾಯಿಸಬೇಕಾದ್ರೆ ಸಾಕಷ್ಟು ವಿಚಾರಗಳಿರುತ್ತೆ. ಲಕ್ ಫ್ಯಾಕ್ಟರ್ ಆಗಿರ್ಬೋದು, ಅಥವಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೋ ಸಕ್ಸಸ್ ಆಗಬೇಕಾದ್ರೆ ಹೆಸರು ಚೇಂಜ್ ಮಾಡೋದು ಸೆಲೆಬ್ರಿಟಿಗಳ ಒಂದು ಕಾಮನ್ ವೇ ಅದು. ಸೊ ಆ ಕಾರಣಕ್ಕಾಗಿ ಮಾಡಿದ್ರಾ ಅಥವಾ ಆ ಒಂದು ಥಾಟ್ಸ್ ಇತ್ತ ತಲೆಯಲ್ಲಿ?
ಅದು ಅದು one one of the thoughts ಅದೇ. ಬಟ್ ನನಗಿತ್ತು ಅದೊಂದು ತಾತನ ಹೆಸರನ್ನ ಇಟ್ಕೊಬೇಕು ಅಂತ ಒಂದಿತ್ತು. ಯಾಕಂದರೆ ಆ ಒಂದು ಹೆಸರಲ್ಲಿ ಅದೇ ನಾವು ಹೋಗಿದ್ದ ಕಡೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಇದೆ ಅದರಲ್ಲಿ. ಆಮೇಲೆ ಆ ಹೆಸರಲ್ಲಿ ಒಂದು ಏಳಿಗೆ ಇದೆ, ತೂಕ ಇದೆ, ಅದ್ರ ಜೊತೆ ಎತ್ಕೊಂಡು ಹೋಗೋಣ ಅಂತ ನನಗೊಂದು ಆಸೆ ಇತ್ತು. ನಮ್ಮ ತಾತನ ಹೆಸರು ಪಕ್ಕದಲ್ಲಿ ಇಟ್ಕೊಂಡು ನನಗೆ ಹೋಗಬೇಕು ಅಂತ ನನಗೊಂದು ಆಸೆ ಇತ್ತು. ನೆರವೇರ್ತಾ ಇದೆ ಅದನ್ನು ಕೆ ಆರ್ ಜಿ ಅವ್ರ ಮುಖಾಂತರ ಇರ್ಬೋದು, ಎಲ್ಲ ಮಾತುಕತೆ ಎಲ್ಲ ಮಾಡಿ ನೆರವೇರ್ತಾ ಇದೆ. ಸೊ ಇನ್ಮೇಲಿಂದ ಆ ಒಂದು ಹೆಸರು ಇಟ್ಕೊಂಡು ಮುಂದೆ ಹೋಗೋಣ ಅಂತ ಏನೋ ಒಂದು ನೀವು ಹೇಳ್ದಂಗೆ ಒಂದು ಬದಲಾವಣೆ, ಒಂದು ಲಕ್, ಒಂದು ಚೇಂಜು, ಒಂದು ಹೊಸ ಅಧ್ಯಾಯ ಏನೋ ಒಂದು ಸ್ಟಾರ್ಟ್ ಆಗಲಿ ಅಂತ, ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿಲಿ ಮುಂದೆ ನುಗ್ಗಬೇಕು ಅಂತ ಒಂದು ಆಸೆ ಇದೆ ಅಷ್ಟೇ.
ನಿಮ್ಮ ಕುಟುಂಬದ್ದೇ ಗುರು ಇವಾಗ ಯುವ ಗುರು ಅಂತ ಹೆಸರಿತ್ತು, ಬಟ್ ಯುವ ಅಂತ ಬದಲಾಯಿಸಿ ಯುವ ರಾಜ್‌ಕುಮಾರ್ ಅಂತ ಬದಲಾಯಿಸಿದ್ರು.
ಹೌದು ಹೌದು
ಎಲ್ಲೋ ಒಂದ್ ಕಡೆ ಮೊದಲ ಸಿನಿಮಾದಲ್ಲೇ ಸಕ್ಸಸ್, ಹೆಸರು ಬದಲಾದ ನಂತರ ಆ ಒಂದು ಬಿಲೀವ್ ಧೀರೇನ್ ರಾಜ್‌ಕುಮಾರ್ ಅಲ್ಲಿ ಇದೆಯಾ ಅಂತ?
ಇಲ್ಲ, ಅದು ಅವಂದಾಯಿತು, ಇದು ನಮ್ಮದು ಒಂದು ನಮ್ಮದು ಒಂದು ಸ್ಟಾರ್ಟ್ ಆಗಲಿ ಅಂತ ಒಂದು ಆಸೆ ಇದೆ. ನನಗೆ ವೈಯಕ್ತಿಕವಾಗಿ ನನಗಿತ್ತು ತಾತನ ಹೆಸರು ಇಟ್ಕೊಂಡು ಮುಂದೆ ಹೋಗ್ಬೇಕು ನನಗೊಂದು ಆಸೆ ಇತ್ತು. ಯಾರಿಗೇ ಆಗಲಿ ಸಹಜ ಅದು ಇದ್ದೇ ಇರುತ್ತೆ. ಆ ಒಂದು ಹೆಸರನ್ನ ಇಟ್ಕೊಂಡು ಏನೋ ಒಂದು ಸಾಧಿಸ್ಬೇಕು, ಒಂದು ಹೆಸರು ಮಾಡಬೇಕು ಅನ್ನೋದು ಒಂದು ಆಸೆ ಇದೆ. ಸೊ ಬಂದಿದೆ. ಸೊ ಅದ್ರ ಮುಖಾಂತರ ಕೆಲಸಗಳು ಮಾಡ್ಕೊಂಡು ಹೋಗೋಣ ಅಂತ ಒಂದು ಆಸೆ ಇದೆ ಅಷ್ಟೇ. ಖಂಡಿತ.
ಈ ಯೋಚನೆ ಯಾವಾಗ ಬಂದಿದ್ದು? Dheeren R Rajkumar ಅಂತ ಬದಲಾಗಬೇಕು ಅಂತ ಯಾವಾಗ ಯೋಚನೆ ಮಾ ಬಂದಿದ್ದು? ಮನೆಯವ್ರ ಜೊತೆ ಎಲ್ಲ ಡಿಸ್ಕಷನ್ ಮಾಡಿದ್ರಾ ಹೇಗೆ ಅಂತ?
ಮನೆಯವ್ರ ಡಿಸ್ಕಷನ್ ಏನಿಲ್ಲ. ಇವಾಗ ನಾವು ಎಲ್ಲರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರೇನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತ ನಾವು ಅನ್ಕೊಳ್ಳೋದ್ರ ಬಗ್ಗೆ ನಾವು ಯೋಚನೆ ಮಾಡೋದು ಯಾವಾಗ, ನಾವು ಅನ್ಕೊಂಡಿದ್ದ ನಾವು ಮಾಡೋದು ಯಾವಾಗೆಲ್ಲ, ಬೇರೆಯವ್ರು ಏನು ಅನ್ಕೊಂತಾರೆ ಇವ್ರೇನು ಅನ್ಕೊಂತಾರೆ ಅಂತ. ಇವಾಗ ನಾನು ನಮ್ಮ ತಾತನ ಹೆಸ್ರನ್ನ ನಾನು ಪಕ್ಕದಲ್ಲಿ ಹಾಕೊಂಡಿದ್ದೀನಿ, ಯಾರೋ ಬೇರೆಯವ್ರದ್ದು ಹೆಸರು ನಾನು ಹಾಕೊಂಡಿಲ್ಲ, ನಮ್ಮ ತಾತನ ಹೆಸರು ನಾನು ಹಾಕೊಂಡಿದ್ದೀನಿ.
ಯಾರೇನು ಅಂದ್ಕೊಂಡ್ರು ನನಗೇನು ಇದಿಲ್ಲ. ನನಗೆ ಅನ್ಸ್ ನನಗನ್ನಿಸ್ತು ನಾನು ಹಾಕೊಬೇಕು ಅಂತ ನನಗನ್ನಿಸ್ತು, ನನಗೆ ಆಸೆ ಆಯಿತು, ನಾನು ಹಾಕ್ಕೊಂಡೆ ಅಷ್ಟೇ.
ಸೊ ಫ್ಯಾ ನಿಮ್ಮ ಫ್ಯಾಮಿಲಿಯಲ್ಲಿ ಒಂದು ಲೆಗೆಸಿ ಇದೆ, ಸೊ ಅದು ಕಂಟಿನ್ಯೂ ಆಗ್ತಾ ಇದೆ. ಯುವನ ಹೆಸರು rajkumar ಅಂತ ಮುಂದುವರೆದ್ರಿಂದ ಇನ್ನು ಧೀರೇನ್ rajkumar ಅಂತ ಬರುತ್ತೆ. ಅದು ಬದಲಾದ ಮೇಲೆ ಹೊಸ ಸಿನಿಮಾ ಕೆ ಆರ್ ಜೆ ಜೊತೆ ಕಂಬೈನ್ ಆಗಿ ಮಾಡ್ತಾ ಇರುವಂಥದ್ದು ಎಷ್ಟು ಹೋಪ್ಸ್ ಇದೆ ಅಂತ, ಯಾಕಂದರೆ ಅದು ಹೊಂಬಾಳೆ ಯುವಂದು, ಇಲ್ಲಿ K R J.
ಹೌದು, K R G, S S.
So ಎಷ್ಟು ಅದೊಂದು ಸಿಮಿಲಾರಿಟಿ ಇದೆ ಅದನ್ನು ನೋಡ್ತಾ ಹೋದ್ರೆ ಅದ್ರ ಬಗ್ಗೆ.
ಹಾಂ, ಹೌದು ಹೌದು, ಎಸ್. ಇಲ್ಲ, ಖುಷಿ ಆಗುತ್ತೆ, ಯಾಕಂದರೆ ಅವಂದು ಒಂದು ಸ್ಟಾರ್ಟ್ ಆಯಿತು, ನಮ್ಮದು ಒಂದು ಸ್ಟಾರ್ಟ್ ಆಗ್ತಾಯಿದೆ. ಅದೇ ಅಪ್ಪ ಮಾಮ ಅವರ ಆಶೀರ್ವಾದ, ಅವರೇ ಅವರ ತಲೆಯಲ್ಲಿತ್ತು ಮಾಡಬೇಕಿತ್ತು ಅಂತ. ಸೊ ಅದು ಅವರ ಒಂದು ಆಶೀರ್ವಾದದಿಂದ, ಬ್ಲೆಸ್ಸಿಂಗ್ಸಿಂದ ಈ ಒಂದು ಸಿನಿಮಾ ಸ್ಟಾರ್ಟ್ ಆಗ್ತಾಯಿದೆ. ಸೊ ಅವ್ರು ಹಾಕೊಟ್ಟಿದ್ದ ದಾರಿಲಿ ನಾವೆಲ್ಲ ನಡೆಯೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಇಲ್ಲಿ ತನಕ ಧೀರನ್ದು ಒಂದು ಅಧ್ಯಾಯ ಆದರೆ ಇನ್ನು ಮುಂದೆ ಹೊಸ ಅಧ್ಯಾಯ. ಸೊ ಕೆ ಆರ್ ಜಿ ಸ್ಟುಡಿಯೋದಲ್ಲಿ ಕೆಲಸ ಮಾಡಬೇಕು ಅಂತ ತುಂಬ ಜನರ ಆಸೆ ಆಸೆ ಇರುತ್ತೆ ನಟರದ್ದು. ನಿಮ್ಮ ಆಸೆ ಕೂಡ ಈಡೇರುವಂತಹ ಟೈಮು. ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದೀರಾ, ಸಿನಿಮಾ ಬಗ್ಗೆ ಸ್ವಲ್ಪ ಮಾಹಿತಿ ಬಿಟ್ಕೊಡೋದಾದ್ರೆ.
ಸಿನಿಮಾ ಬಗ್ಗೆ ಮಾಹಿತಿ ಇನ್ನೂ ಬಿಟ್ಕೊಡೋಕ್ಕಾಗಲ್ಲ. ನೀವೇ ನೋಡಿದ್ರ, ಪೋಸ್ಟರ್ ನೋಡಿದ್ದೀರಾ, ಸೊ ಅಲ್ಲೊಂದು ಸ್ಮಾಲ್ ರಿವೀಲ್ ಬೇರೆ ಇದೆ ಹಂಗೆ. ಸೊ ಅದ್ರ ಜೊತೆ ಇನ್ನು ಡೈರೆಕ್ಟ್ರ್ ಯಾರು, ಟೆಕ್ನಿಷಿಯನ್ಸ್ ಯಾರು, ಇನ್ನು ಏನೇನು ಅದ್ರ ಜೊತೆ ಸೇರ್ಕೊಳ್ಳುತ್ತೆ ಎಲ್ಲ ಅದು ಮುಂದೆ ಒಂದೊಂದು ಪೋಸ್ಟ್ ಮುಖಾಂತರ ಇರ್ಬೋದು, ಒಂದು ಟೀಸರ್ ಮುಖಾಂತರ ಏನೋ ಒಂದು ಬಿಟ್ಕೊಂಡು ಹೋಗ್ತಾ ಇರ್ತೀವಿ. ಆದಷ್ಟು ಬೇಗ ಎಲ್ಲ ಮಾಹಿತಿಗಳು ನಿಮ್ಮ ಮುಂದೆ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗಳ ಮುಖಾಂತರನೇ ಜನಕ್ಕೆಲ್ರಿಗೂ ಗೊತ್ತಾಗುತ್ತೆ ಅಷ್ಟೇ.
ಇನ್ನೊಂದು ಕೇಳಲೇಬೇಕು, ಕೆ ಆರ್ ಜೆ ಸಾಕಷ್ಟು ನಟರನ್ನ ಪರಿಚಯ ಮಾಡಿಕೊಟ್ಟಿದೆ, ಹೊಸಬ್ರಿಗೆ ಒಂದು ಒಳ್ಳೆ ವೇದಿಕೆ ಮಾಡಿಕೊಟ್ಟಿರುವಂಥದ್ದು. ಧೀರನಿಗೂ ಅಂತ ಒಂದು ಅವಕಾಶ ಕೆ ಆರ್ ಜೆಯಿಂದ ಸಿಗ್ತಾ ಇದೆ. ಅಂದರೆ ಒಂದು ಸ್ಟಾರ್ ಹೀರೋ ಪಟ್ಟವನ್ನು ಪಡ್ಕೊಳ್ಳೋಕ್ಕೋಸ್ಕರ ಕೆ ಆರ್ ಜೆ ಒಂದು ಒಳ್ಳೆ ಫೌಂಡೇಶನ್ ಅಂತ ಹೇಳ್ಬೋದು. ಸಿನಿಮಾ ಕಥೆಯಲ್ಲಿ ನಿಮ್ಮ ಆಯ್ಕೆ ಇದೆಯಾ, ಅಥವಾ ಕತೆ ನೀವೇನಾದರೂ ಕೇಳಿ ಆಯ್ಕೆ ಮಾಡ್ಕೊಂಡಿರೋದು, ಅಥವಾ ಕೆ ಆರ್ ಜೆ ಅನ್ನೋ ಕಾರಣಕ್ಕೆ ಆಯ್ಕೆ ಮಾಡ್ಕೊಂಡ್ರಾ ಹೇಗೆ?
ಇಲ್ಲ, ಅದು ಮು ಅದೇ ಹೇಳ್ದಾಗಲೇ ಮಾಮ ಅವರು ಮಾತಾಡಿದರು ಮುಂಚೆ ಅಂತಲೂ ಅದೊಂದಿತ್ತು, ಅವ್ರ ಜೊತೆ ಮಾಡಬೇಕು ಅನ್ನೋದಿತ್ತು. ಈಗ ಅದು ನೆರವೇರ್ತಾ ಇದೆ. ಸೊ ಏನೇ ಇದ್ದರೂ ಕಾರ್ತಿಕ್ ಸರ್ ಹಾಗೂ ಯೋಗಿ ಸರ್ ಇಬ್ಬರು ಕೂತ್ಕೊಂಡು ಸೇರಿ ಮಾಡ್ತಾರೆ. ಆ ಒಂದು ಕತೆ ಇರ್ಬೋದು, ಮುಂದೆ ಇರೋ ಒಂದು ಡಿಸ್ಕಷನ್ಸ್ ಇರ್ಬೋದು, ಎಲ್ಲ ಇನ್ಮೇಲೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಾವಿಬ್ಬರು ಮಾಡೋದಂತೂ ಫಿಕ್ಸ್ ಆಗುತ್ತೆ, ಫಿಕ್ಸ್ ಆಗಿದೆ, ಎಲ್ರಿಗೂ ಗೊತ್ತಾಗಿದೆ. ಅದ್ರ ಜೊತೆ ಯಾವುದೇ ಸಿನಿಮಾಗಳು ಬರೋದಿರ್ಬೋದು, ಮುಂದಿನ ಸಿನಿಮಾಗಳಿರ್ಬೋದು, ಡೈರೆಕ್ಟ್ರ್ ಯಾರು, ಕತೆ ಏನು, ಎಲ್ಲ ಜೊತೆ ಕೂತ್ಕೊಂಡು ನಾವು ಡಿಸ್ಕಸ್ ಮಾಡಿ ಹಂಗೆ ಎಲ್ಲರ ಮುಂದೆ ಬಂದು ಹೇಳ್ತೀವಿ ನಾವು ಹಂಗೆ.
ನೀವೀಗ ಒಂದು ಮಾತು ಹೇಳಿದ್ರಿ, ಮಾವನ್ ಜೊತೆ ಒಂದು ಆಗಿತ್ತು ಅಂತ. ಸೊ ಆ ಇನ್ಸಿಡೆಂಟ್ ಬಗ್ಗೆ ಹೇಳೋದಾದ್ರೆ ಯಾವಾಗ?
ಇಲ್ಲ, ಅದು ಮಾಮನ ಜೊತೆ ಮನೆಗೆ ಕರೆಸಿ ಮಾಮ ನಮ್ಮನ್ನ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಮಾತಾಡ್ಸಿದ್ರು. ಹಿಂಗೆ ಪಿ ಆರ್ ಕೆಲಿ ಮಾಡಬೇಕು, ಪಿ ಆರ್ ಕೆ ಮತ್ತು ಕೆ ಆರ್ ಜಿ ಜೊತೆ ಮಾಡಿ ಕೂತ್ಕೊಂಡು ಒಂದು ಕೊಲಾಬ್ರೇಷನ್ ಮಾಡೋಣ ಅಂತ ಮಾತುಕತೆ ಆಗಿತ್ತು, ಆವಾಗಲೇ ಆಗಿತ್ತು. ಅಶ್ವಿನಿ ಆಂಟಿನೂ ಇದ್ದರು ಅವಾಗ. ಅದಾದಾಗ ಎಲ್ಲ ಡೈನಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ಸ್ವಲ್ಪ ಮಾತಾಡಿದ್ವಿ, ಮಾತುಕತೆ ಎಲ್ಲ ಆಯಿತು. ಡೈರೆಕ್ಟ್ರ್ ಗೀಟ್ರ್ ಎಲ್ಲ ಅವರು ಡಿಸ್ಕಷನ್ಸ್ ಮಾಡ್ತಾಯಿದ್ರು. ಅದನ್ನೆಲ್ಲ ನಿಂಗೆ ಹೇಳ್ತೀನಿ ಕಣೋದಿರೆ, ನೀನು ಬಾ ಕೂತ್ಕೊಂಡು ಎಲ್ಲ ನೀನು ಒಂದ್ಸತಿ ರೌಂಡ್ ಕತೆ ಕೇಳು, P R K office Sadashiv Nagar ಎಲ್ಲ ಹೇಳಿದರು. ಮಾತುಕತೆಗಳಾಗಿತ್ತು. ಜೇಮ್ಸ್ ಆದಮೇಲೆ ಅದೇ ನೆಕ್ಸ್ಟು ಒಂದಷ್ಟು ಡಿಸ್ಕಷನ್ ಅದ್ರ ಬಗ್ಗೆ ಮಾಡೋಣ ಅಂತಲೇ ಇತ್ತು. ಬಟ್ ಅಷ್ಟರಲ್ಲಿ ಒಂದು ಆ ಒಂದು ಘಟನೆ ನಡೀತು. ಸೊ ಹಾಗಾಗಿ ಅದು ಹಂಗೆ ಏನಾಯಿತು, ಒಂದು ಕಡೆ ಹೋಯ್ತದು. ಮತ್ತೆ ಇವಾಗ ಅದನ್ನು ತೊಗೊಂಡು ಯಾರು ನಮ್ಮ ಕೆ ಆರ್ ಜಿ ಅವರು, ಯೋಗಿ ಸರ್ ಮತ್ತು ಕಾರ್ತಿಕ್ ಸರ್ನ ತೊಗೊಂಡು ಮುಂದುವರ್ಸೋಣ ಅಂತ ಅವರೊಂದು ಆಸೆ ಮಾಡಿ.
ಈಗ ಸದ್ಯಕ್ಕೆ ಒಂದು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ ಕೆ ಆರ್ ಜಿ ಕಡೆಯಿಂದ. ಬಟ್ ಈ ಪೋಸ್ಟರ್ ರಿಲೀಸ್ ಆಗೋ ಮುಂಚೆ ಅಶ್ವಿನಿ ಮೇಡಮ್ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು, ಶಿವಣ್ಣನ ಜೊತೆ ಒಂದು ಮೀಟಿಂಗ್ ಏನಾದರೂ ಮಾಡಿದ್ರಾ? ಇದ್ರ ಬಗ್ಗೆ ಒಂದು ಮಾತುಕತೆ ಏನಾದರೂ ನಡೆಸಿದ್ರಾ?
ಇಲ್ಲ, ಅಶ್ವಿನಿ ಆಂಟಿಗೆಲ್ಲ ಗೊತ್ತಿದೆ. ಯಾಕಂದರೆ ಅದು ಕೆ ಆರ್ ಜಿ ಜೊತೆ ಅವ್ರದ್ದು ಒಂದು ಡಿಸ್ಟ್ರಿಬ್ಯೂಷನಿಂದ ಹಿಡಿದು ಎಲ್ಲ ಒಂದು ಮಾತುಕತೆ ನಡೀತಾ ಇರುತ್ತೆ. ಗಂಧದ ಗುಡಿ ಇರ್ಬೋದು, ಜಾಕಿ ಮೊನ್ನೆ ಬಂದಂಥ ಜಾಕಿ ಎಲ್ಲ ಡಿಸ್ಟ್ರಿಬ್ಯೂಟ್ ಅವ್ರು ಮಾಡಿದ್ರು. ಸೊ ಅವ್ರ ಜೊತೆ ಒಂದು ಮಾತುಕತೆ ಆಗಿತ್ತು. ಸೊ ಅವರು ಹೇಳಿದ, ನಾನು ಮೊನ್ನೆ ಅಶ್ವಿನಿ ಆಂಟಿಗೆ ಹೋಗಿ ಹೇಳಿದ್ದೀನಿ, ಶಿವಣ್ಣ ಮಾಮನ್ಗೂ ಹೇಳಿದ್ದೀನಿ, ರಾಘು ಮಾಮನ್ಗೂ ಹೇಳಿದ್ದೀನಿ, ಮೂರು ಜನಕ್ಕೂ ಹೇಳಿದ್ದೀನಿ. ನನ್ನ ಕಡೆಯಿಂದ ನಾನು ಮನೆಯವನಾಗಿ ನಾನು ಹೇಳಲೇಬೇಕಾಗಿತ್ತು. ನಾನು ಹೇಳಿ ಅವರು ಅವ್ರ ಇದರಿಂದ ಅವ್ರು ಹೇಳಿದ್ದಾರೆ ಹಿಂಗೆ ಸಿನಿಮಾ ಮಾಡ್ತಾ ಇದ್ದೀನಿ.
ಏನಂದ್ರು ಅಶ್ವಿನಿ ಮೇಡಮ್ ಸಿನಿಮಾ ಮಾಡ್ತಾ ಇದ್ದೀನಿ ಕೆ ಆರ್ ಜೆಯಲ್ಲಿ ಅಂದಾಗ?
ಇಲ್ಲ, ಭಾಳ ಆಂಟಿ ತುಂಬ ಖುಷಿಪಟ್ಟರು ಹೇಳಿದಾಗ, ಎಕ್ಸೈಟ್ ಆದರು ತುಂಬ. ಓ ಫೈನಲಿ ಒಂದು ಸ್ಟಾರ್ಟ್ ಆಗ್ತಾಯಿದೆ, ಗುಡ್ ಗುಡ್ ಗುಡ್, ಕಾಯ್ ಇಷ್ಟು ಒಂದು ಒಂದೊಂದು ವರ್ಷ ಕಾಯ್ದೆ ನೀನು, ಒಳ್ಳೆ ಕೆಲಸನೇ ಸ್ಟಾರ್ಟ್ ಆಗ್ತಾಯಿದೆ, ಮಾಡು ಮಾಡು, ಒಳ್ಳೇದಾಗಲಿ, ಆಲ್ the best, ನಮ್ಮ ಕಡೆಯಿಂದ ಏನೇ ಇದ್ರೂ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ತುಂಬ ಖುಷಿ ಆಗುತ್ತೆ ಅಷ್ಟೇ. ಆಂಟಿ ಮುಖದಲ್ಲಿ ಅವ್ನು ಖುಷಿ, ನಂಗೆ ಇನ್ನೂ ಖುಷಿ ಆಯ್ತು ಅಷ್ಟೇ ಆಂಟಿ ನೋಡಿದಾಗ ಅಷ್ಟೇ.
ಸೊ ನಿಮ್ಮ ಮನೆ ವಿಚಾರಕ್ಕೆ ಬರೋಣ. ರಾಮ್‌ಕುಮಾರ್ ಸರ್ ಅಂದರೆ ಒಂದು ಟೈಮಲ್ಲಿ ಇಂಡಸ್ಟ್ರಿಯನ್ನು ಆಳ್ದವರು. ಸೊ ನಿಮ್ಮ ಅವ್ರ ಮಗ ಇವತ್ತು ಕೆ ಆರ್ ಜಿ ಅಂತ ಒಂದು ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂದರೆ ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಜೊತೆಗೆ ರಿಯಾಕ್ಷನ್ ಯಾವ ಥರ ಇತ್ತು ಅಂತ ಒಂದು ಎಕ್ಸೈಟ್ಮೆಂಟಿಗೆ
ಇಲ್ಲ, ತಮ್ಮದೇವ್ರಿಗೆ ಸಹಜ ಖುಷಿ ಇದ್ದೇ ಇರುತ್ತೆ, ಮಗ ಒಂದು ಮುಂದಿನ ಹೆಜ್ಜೆ ಇಡ್ತಾ ಇದ್ದಾನೆ ಅಂತ, ಸೆಕೆಂಡ್ ಸಿನಿಮಾ ಮಾಡ್ತಾ ಇದ್ದಾನೆ ಅಂತ, ಒಂದು ಬ್ರೇಕ್ ನಂತರ. ಯಾಕಂದರೆ ಒಳ್ಳೆ ಸಿನಿಮಾಗಳು ಬರಬೇಕು, ಒಳ್ಳೆ ಕತೆಗಳು ಬರಬೇಕಲ್ಲ ಆಯ್ಕೆ ಮಾಡಿಕೊಂಡು ಮಾಡೋಕ್ಕೆ, ಮುಂದೆ ಹೋಗೋಕ್ಕೆ. ಸೊ ಅವ್ರಿಗೊಂದು ಖುಷಿಯಾಗಿತ್ತು. ನೆನ್ನೆನೂ ಬರ್ಡೇ ಟೈಮಲ್ಲೆಲ್ಲ ಬಂದರು, ಇದ್ದರು, ಎಲ್ಲರನ್ನೂ ನೋಡಿದ್ರು, ಮಾತಾಡಿಸಿದ್ರು, ಚೆನ್ನಾಗಿತ್ತು ಅಷ್ಟೇ, ಚೆನ್ನಾಗಿ ನಡೀತು.
ಏನಾದರೂ ಸ್ಪೆಷಲ್ ಗಿಫ್ಟ್ ಕೊಟ್ರಾ ತಂದೆ ತಾಯಿ?
ಇಲ್ಲ ಇಲ್ಲ, ನನಗೆ ಕೆ ಆರ್ ಜಿ ಅವ್ರ ಕಡೆಯಿಂದ, ಯೋಗಿ ಅವ್ರ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ನನಗೆ ಸಿಕ್ಕಿದೆ. ನನಗೆ ಆ ಗಿಫ್ಟೇ ಸಾಕು, ಅದೇ ದೊಡ್ಡ ಗಿಫ್ಟು. ಅದನ್ನು ನಾವು ಚೆನ್ನಾಗಿ ಮಾಡಿ ನಿಮ್ಗಳ ಮುಖಾಂತರ ಜನಕ್ಕೆ ತೋರಿಸಿ ಆ ಒಂದು ಒಳ್ಳೆ ಪ್ರಯತ್ನನ ಸಾಕು ನನಗೆ, ಅಷ್ಟೇ ಸಾಕು.
ಸಿಸ್ಟರ್ ಏನು ಗಿಫ್ಟ್ ಕೊಟ್ಟರು?
ಅವ್ರು ಕೊಟ್ಲು ಜಾಕೆಟು, ಟೀ ಶರ್ಟ್ ಎಲ್ಲ ಕೊಟ್ಟಿದ್ದಲ್ಲ, ಮನೇಲಿದೆ. ಸೊ ಅವ್ನು ಗಿಫ್ಟ್ ಒಂದು ಕೊಟ್ಲು ಅಷ್ಟೇ, ಅದು ಎರಡು ಟೀ ಶರ್ಟ್.
ಈಗ ಶಿವ ಒನ್ ಫೋರ್ ತ್ರೀಯಲ್ಲಿ ನಿಮ್ಮ ಅವತಾರ ನಾವು ನೋಡಿದ್ವಿ. ಸೊ ಮೋಸ ಹೋಗುವಂಥ ಒಂದು ಮುಗ್ಧ ಹುಡುಗ. ಬಟ್ ಇಲ್ಲಿ ಯಾವ ಥರ ಮಾಸ್ ಲುಕ್ ಎಕ್ಸ್ಪೆಕ್ಟ್ ಮಾಡ್ಬೋದಾ, ಕ್ಲಾಸ್ ಲುಕ್ ಎಕ್ಸ್ಪೆಕ್ಟ್ ಮಾಡೋದ್ವಾ, ಒಂದು ಕ್ಯೂರಿಯಾಸಿಟಿ.
ನೀವು ಪ್ರಯತ್ನ ಪಡ್ತಾನೇ ಇದ್ದೀರಾ ನನ್ನಿಂದ ಏನೋ ಬರಬೇಕು ಅಂತ. ಬಟ್ ಏನಂದರೆ ಈ ಸಿನಿಮಾಲಿ ಇಲ್ಲೂ ಅದೇ ಇವಾಗ ಡಿಸ್ಕಷನ್ ಸ್ಟಾರ್ಟ್ ಆಗ್ತಾದೆ, ನಡೀತಾ ಇದೆ ಕತೆ ಮುಖಾಂತರ, ಕತೆಗೋಸ್ಕರ ಎಲ್ಲ ಡಿಸ್ಕಷನ್ ನಡೀತಾ ಇದೆ. ಸೊ ಒಂದು ಟೆಸ್ಟ್ ಲುಕ್ಕು, ಟ್ರಯಲ್ ಲುಕ್ ಎಲ್ಲ ಮಾಡ್ತಾರೆ, ಕೂದಲು ಬಿಡೋದಾಗಿರ್ಬೋದು, ಕಟ್ ಮಾಡೋದಾಗಿರ್ಬೋದು, ಗಡ್ಡ ಗಿಡ್ಡ ಅದೆಲ್ಲ ನೋಡ್ಕೊಂಡು ಅವ್ರೊಂದು ಪ್ಲ್ಯಾನ್ ಮಾಡ್ತಾರೆ. ಸೊ ಇನ್ನೂ ಅದು ನಡೀತಾ ಇದೆ. ಸೊ ಒಂದು ಒಳ್ಳೆ ಸಿನಿಮಾ, ಎಕ್ಸ್ಟ್ರಾರ್ಡಿನರಿ ಮಾಸ್ ಎಂಟರ್ಟೈನರ್ ಸಿನಿಮಾನೇ. ಬಟ್ ಯಾವ ದಾರಿಲಿ ಹೋಗುತ್ತೆ ಅನ್ನೋದು ನಾವೆಲ್ಲ ಇನ್ನು ಇನ್ನೂ ಕೂತ್ಕೊಂಡು ಡಿಸ್ಕಸ್ ಮಾಡಿ ನಾವು ಮುಂದೆ ಬಂದು ಹೇಳ್ತೀವಿ.
Dheeren ಮೇಕ್ ಓವರ್ ಮಾಡ್ಕೋತಾರ ಈ ಸಿನಿಮಾಗಾಗಿ? ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಬಾಡಿ ವೈಸ್ ಆಗಿರೋ ಜಿಮ್ ಫಿಟ್ನೆಸ್ ವಿಚಾರ ಆಗಿರ್ಬೋದು, ತುಂಬ ಬದಲಾಗುತ್ತಾ ಹೇಗೆ ಅಂತ?
ಇಲ್ಲ, ಅದು ಸಹಜವಾಗಿ ಮುಂದೆ ಸ್ಟಾರ್ಟಿಂಗಿಂದ ನಡೀತಾನೆ ಇದೆ. ಶಿವ ಒನ್ ಫೋರ್ ತ್ರೀ ಮಾಡಬೇಕಿಂದನೂ ಒಂದು ಪ ಡಾನ್ಸ್ ಇರ್ಬೋದು, ಫೈಟ್ಸ್ ಇರ್ಬೋದು, ಎಲ್ಲ ಕಲ್ತ್ಕೊಂಡು ಬರ್ತಾನೆ ಇದ್ದೀವಿ. ಬಟ್ ಈ ಒಂದು ಸಿನಿಮಾಗೆ ಅದೇ ಆ ಒಂದು ಟ್ರೈನಿಂಗ್ ಮುಂದೆ ಮುಂದುವರಿಯುತ್ತೆ. ಸರ್ಗೆ ಡೈರೆಕ್ಟರ್ ಸರ್ ಇರ್ಬೋದು, ಕಾರ್ತಿಕ್ ಸರ್, ಯೋಗಿ ಸರ್, ಅವ್ರಿಗೇನು ಬೇಕು ಈ ಸಿನಿಮಾಲಿ, ಏನು ತೋರ್ಸೋಣ, ಧೀರೇನ್ ಹತ್ರ ಏನೇನಿದೆ, ಏನು ತೋರಿಸ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ, ಅದನ್ನು ನಾವು ತೋರಿಸ್ಕೊಂಡು ಕತೆಗೆ ಸೂಕ್ತ ಇರಬೇಕು, ಅದೇ ರೀತಿಲಿ ತೋರಿಸ್ಕೊಂಡು ನಾವು ಹೋಗ್ತೀವಿ ಅಷ್ಟೇ ಸಿನಿಮಾಲಿ.
ಧೀರನಿಗೆ ಯಾವತ್ತಾದ್ರೂ ಅನಿಸಿದ್ಯಾ ಈ ಈ ಒಂದು ಕೆ ಆರ್ ಜೆ ಒಂದು ಸಿನಿಮಾ ಪ್ರಾಜೆಕ್ಟ್ ಸಿಗುವ ತನಕ ಒಂದು ದೊಡ್ಡ ಸಕ್ಸಸ್ ಬೇಕು, ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಇಲ್ಲ, ಖಂಡಿತವಾಗ್ಲೂ ಅನ್ಸುತ್ತೆ. ಯಾರಿಗೇ ಆಗಲಿ ಇವಾಗ ಹೊಸೊಬ್ಬ ಅಂತ ಬಂದ ತಕ್ಷಣ ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಪ್ರೊಡಕ್ಷನ್ ಹೌಸು ಡೈರೆಕ್ಟ್ರು ಎರಡು ಗಟ್ಟಿಯಾಗಿತ್ತು ಅಂದರೆ ಆಮೇಲೆ ಅವ್ರಿಗೆ ಅನಿಸ್ಬೇಕು, ಈಗ ಹುಡುಗನ ಕೈಲಿ ಏನೋ ನಾವು ಮಾಡಿಸ್ಬೇಕು ಅಂತ. ಯಾರ್ದೋ ಫೋರ್ಸಿಂದ ನಾವು ಯಾರ್ದೋ ಒಂದು ಬಲವಂತಿಂದ ಮಾಡಿದ್ರೆ ಅದು ನಡೆಯಲ್ಲ. ಆ ಒಂದು ಅವ್ರಿಗೆ ಅನ್ಸ್ಬೇಕು ಸಹಜವಾಗಿ. ಇವಾಗ ಅವರು ಶಿವನ್ ಫೋತ್ರಿ ನೋಡಿದಾಗ ಹುಡುಗನ ಏನೋ ಇದೆ ಅಂತ ಅವ್ರಿಗೆ ಅನಿಸ್ತು. ಇವಾಗ ಹೇಗೆ ಅಪ್ಪ ಅಮ್ಮ ನನ್ನ ಒಂದು ಸಿನಿಮಾ ಒಂದು ಸ್ಮಾಲ್ ಫೈಟ್ ಸೀಕ್ವೆನ್ಸ್ ನೋಡಿದಾಗ ಶಿವನ್ ಫೋತ್ರಿದು ಏನೋ ಇದೆ ಹುಡುಗನಲ್ಲಿ ಏನು ಅನಿಸ್ತು, ಅದೇ ರೀತಿಲಿ ಇವ್ರಿಗೂ ಅನಿಸ್ತು, ಹುಡುಗನಲ್ಲಿ ಏನೋ ಇದೆ, ಏನೋ ಮಾಡಿಸ್ಬೋದು ನಾವು ಅಂತ. ಸೊ ಹಾಗಾಗಿ ತೊಗೊಂಡು ಕರೆಕ್ಟಾಗಿ ಅವರೂ ಮಾಡ್ತೀವಿ ಅಂತ ಹೇಳಾದ್ಮೇಲೆ ಯಾವ ಡೈರೆಕ್ಟ್ರು ಯಾವ ಥರ ಕತೆ ಎಲ್ಲ ಅವರು ಕೂತ್ಕೊಂಡು ಡಿಸ್ಕಸ್
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach Root premium hair oil.
ಮಾಡಿ ಸೊ ಆ ಒಂದು ಡೈರೆಕ್ಷನಲ್ಲಿ ನಡೀತಾ ಇದೆ ಎಲ್ಲ ಇವಾಗ.
ಸೊ ನಿಮ್ಮ ಫ್ಯಾಮಿಲಿ ವೈಸ್ ಬರೋದಾದರೆ ರಾಮ್‌ಕುಮಾರ್ ಸರ್ ಕೂಡ ಒಂದು ಸ್ಟಾರ್ ನಟ, ನಿಮ್ಮ ತಾಯಿ ಫ್ಯಾಮಿಲಿ ಕೂಡ ಎಲ್ಲರೂ ಫಿಲ್ಮ್ ಇಂಡಸ್ಟ್ರಿಯಲ್ಲಿರೋರು, ಗಾಡ್ ಫಾದರ್ ನಿಮಗಿದೆ. ಬಟ್ ಗಾಡ್ ಫಾದರ್ ವರ್ಕೌಟ್ ಆಗಲ್ಲ ಇಂಡಸ್ಟ್ರಿಯಲ್ಲಿ ಅನ್ನೋದಕ್ಕೆ ನೀವೇ ಬೆಸ್ಟ್ ಎಕ್ಸಾಂಪಲ್ಸು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ತುಂಬ ಜನ ಗಾಡ್ ಫಾದರ್ ಇದ್ದರೆ ಕಂಟಿನ್ಯೂ ಆಗ್ಬೋದು ಸಿನಿಮಾ ರಂಗದಲ್ಲಿ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಸೊ ಈ ಕ್ಷಣದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅದು ಹಂಗೆ ವರ್ಕೌಟ್. ನಾ ಹೇಳ್ದಾಗಲೇ ಮೂರು ದಿನಕ್ಕೆ ನಡಿ ನಡೆಯುತ್ತೆ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ. ಅದಾದಮೇಲೆ ಮಂಡೇಯಿಂದ ಜನ ಥಿಯೇಟ್ರಿಗೆ ಬರಬೇಕು ಅಂದರೆ ನನ್ನಲ್ಲಿ ಏನೋ ಒಂದು ಇರಬೇಕು, ನನ್ನಲ್ಲಿ ಏನೋ ಅವ್ರಿಗೊಂದು ಇಷ್ಟ ಆಗಬೇಕು. ಇವಾಗ ಹೇಳಿದಾಗ ಇವಾಗ ಕಾರ್ತಿಕ್ ಸರ್, ಯೋಗಿ ಸರ್ ಸಿನಿಮಾ ಮಾಡ್ತಾರಂದರೆ ಫಸ್ಟ್ ಸಿನಿಮಾ ಆದಮೇಲೆ ಅವರಲ್ಲಿ ನೋಡ್ಬಿಟ್ಟು ಏನೋ ಒಂದು ಇಷ್ಟ ಆಗಿರ್ಬೇಕು, ಈ ಹುಡುಗನಲ್ಲಿ ಏನೋ ಇದೆ ಅಂತ. ಅದಕ್ಕೋಸ್ಕರ ಅವ್ರು ಸೆಕೆಂಡ್ ಸಿನಿಮಾ ಮಾಡೋಕ್ಕೆ ಹೋಗ್ತಾರೆ ಹೊರತು ಇವ್ನಿಗೇನೋ ಒಂದು ಇನ್ನೊಂದು ಚಾನ್ಸ್ ಕೊಡೋಣ ಅನ್ನೋಕ್ಕಿಂತಲೂ ಏನೋ ಇದೆ ಇವ್ನ ಹುಡ್ಕೊಂಡು ಈ ಹುಡುಗನ ಇಟ್ಕೊಂಡು ನಾವು ಕರೆಕ್ಟಾಗಿರೋ ಒಂದು ಡೈರೆಕ್ಟ್ರು ಕತೆ ಕರೆಕ್ಟಾಗಿ ಮಾಡಿದ್ರೆ ಹೊಡಿಬೋದು ಈ ಹುಡುಗನ ಇಟ್ಕೊಂಡು ನಾವು ಅಂತ ಅವ್ರಿಗೊಂದು ಆಸೆ ಇರುತ್ತೆ. ಸೊ ಆ ಒಂದು ರೀತಿಲಿ ನಾವು ಹೋಗ್ತೀವಿ ಅಷ್ಟೇ. ಸೊ ಇದು ಒಂದು ಸ್ಟಾರ್ ಫ್ಯಾಮ್ಲಿ ಅಂತ ಬಂದ ತಕ್ಷಣ ನಮ್ಗೆ ಗೊತ್ತು, ಅಪ್ಪ ಮಾಮ ಹೋದ್ಮೇಲೆ ಎಷ್ಟು ಒಂದು ಓಡಾಡಿದ್ವಿ, ಏನೇನು ಆಯಿತು, ಏನೇನು ಕತೆಗಳು ಅನುಭವಿಸ್ವಿ ನಮ್ಗೆ ಗೊತ್ತಿದೆ. ಅದು ಹೇಳೋದು ಬೇಡ, ಅದು ಹೇಳ್ಬಿಟ್ಟು ನಾವೇನೋ ಇದು ಪಡ್ಕೊಬೇಕಾಗಿಲ್ಲ. ಅದು ಏನೋ ನಮ್ಗೆ ಗೊತ್ತಿದೆ, ಆ ಒಂದು ದೇವ್ರು ಕೊಟ್ಟಿದ್ದಾನೆ ಆ ಒಂದು ಡೈರೆಕ್ಷನ್ನು ನಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ಒಳ್ಳೇದು ದೊಡ್ಡದಾಗೇನೋ ಹೊಡಿಬೋದು ಅಂತ ನಮಗೊಂದು ಒಂದು ಅನಿಸಿಕೆ ಇದೆ, ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಸೊ ಈ ಸಿನಿಮಾದ ಮೇಲೆ ನಿಮಗೆ ಹೋಪ್ಸ್ ಎಷ್ಟು ಹೆಚ್ಚಾಗಿದೆ ಅಥವಾ ಕಾನ್ಫಿಡೆಂಟ್ ಎಷ್ಟು ಹೆಚ್ಚಾಗಿದೆ ಅಂತ?
ಖಂಡಿತವಾಗ್ಲೂ ಹೆಚ್ಚಿನ ಕಾನ್ಫಿಡೆನ್ಸ್ ಬಂದೇ ಬರುತ್ತೆ ಯಾರಿಗೇ ಆಗಿರಲಿ. ಒಂದು ಬ್ಯಾನರ್ ಅಂತ ಬಂದಾಗ, ಆಮೇಲೆ ಚೇತನ್ ಸರ್ ಅಂತ ಒಂದು ಸಿನಿಮಾ ನೆಕ್ಸ್ಟ್ ಒಂದು ಅಲ್ಲ ಅನೌನ್ಸ್ಮೆಂಟ್ ಎಲ್ಲ ಆದಾಗ ಕಾನ್ಫಿಡೆನ್ಸು ಗೊತ್ತಿಲ್ಲದೆ ಬರುತ್ತೆ. ಅದು ದೊಡ್ಡ ಮಟ್ಟಿಗೆ ಬರ್ತದೆ ಆ ಒಂದು ಕಾನ್ಫಿಡೆನ್ಸು. ಮುನ್ನುಗ್ಗಬೇಕು, ನಾವು ಮಾಡಬೇಕು. ಈಗ ಅದೊಂದು ಛಲ ಒಳಗಡೆ ಇನ್ನೂ ಹೆಚ್ಚು ಆ ಒಂದು ಬೆಂಕಿ ಇನ್ನೂ ಜಾಸ್ತಿ ಬೆಳಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ನೂ ಏನೋ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಈ ದಿನ ಒಂದು ಕಡೆ ನಡೀತಾ ಇರುತ್ತೆ, ಆಗತ್ತೆ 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 ಅಂತ ಆಯಿತು ಅಂದ್ಬಿಟ್ಟು ಮುಂದೆ ಹೋಗೋದಿದೆಯಲ್ಲ, ಅದು ಕೂಡ ಒಂದು ಕಾನ್ಫಿಡೆನ್ಸೇ ಬೇರೆ ಥರ ಇರುತ್ತೆ. ಸೊ ಆ ಒಂದು ಡೈರೆಕ್ಷನಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಸೊ ಭರ್ಜರಿ ಚೇತನ್ ಅವರು ಅಪ್ಪು ಸರ್ ಫೇವ್ರೆಟ್ ಡೈರೆಕ್ಟರಲ್ಲಿ ಒಬ್ಬರು.
ಹೌದು,
ಸೊ ಲಾಸ್ಟ್ ಜೇಮ್ಸ್ ಸಿನಿಮಾ ಮಾಡಿರೋದು ಅವರು ಇವತ್ತು ನಿಮಗೆ ಆ್ಯಕ್ಷನ್ ಕಟ್ ಹೇಳಕ್ಕೆ ಮುಂದಾಗ್ತಾ ಇದ್ದಾರೆ.
ಎಸ್
ಸೊ ಸಿನಿಮಾದ ಮಾತುಕತೆ ಎಲ್ಲಿ ಬಂದು ನಿಂತಿದೆ, ಚೇತನ್ ಅವರು ಮಾಸ್ ಸಿನಿಮಾಕ್ಕೆ ಜಾಸ್ತಿ ಎಂಟರ್ಟೈನ್ ಮಾಡ್ತಾರೆ.
ಎಸ್ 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 ಖಂಡಿತ.
ಸೊ ಈ ಸಿನಿಮಾನ ಅದೇ ಥರ ಇರುತ್ತಾ ಹೇಗೆ ಅಂತ?
ಹೌದೌದು, ಇದು ಒಂದು ಮಾಸ್ ಎಂಟರ್ಟೈನರ್ ಸಿನಿಮಾ. ಇದೊಂದು ಒಳ್ಳೆ ಕತೆ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲ ಒಂದು ಮಿಕ್ಸ್ ಆಗೋಂಥ ಸಿನಿಮಾ. ಮಾತುಕತೆ ನಡೀತಾನೇ ಇದೆ, ನಡೀತಾ ಇದೆ. ಇನ್ನೇನು ಇನ್ನೇನು ಕೆಲವೇ ದಿನಗಳಲ್ಲಿ, ಒಂದು ತಿಂಗಳಲ್ಲಿ ಎಲ್ಲ ಒಂದು ಕ್ಲಾರಿಟಿ ನಮಗೂ ಬರುತ್ತೆ. ಆ ಕ್ಲಾರಿಟಿ ಬಂದ ಮೇಲೆ ನಿಮ್ಗಳಿಗೆ ನಿಮ್ಗೆ ಹೇಳಿ ನೀವು ಜನಕ್ಕೆ ಆ ಒಂದು ವಿಷಯ ತಲುಪಿಸಿದ್ರೆ ಸಖತ್ತಾಗಿರುತ್ತೆ ಅಂತ ಅಷ್ಟೇ.
ಈಗ ಕೆ ಆರ್ ಜೆ ಮಾಡ್ತಾ ಇರುವಂಥ ಸಿನಿಮಾ ಮುಹೂರ್ತ ಮೊದಲಾಗುತ್ತಾ ಅಥವಾ ಚೇತನ್ ಮಾಡ್ತಾ ಇರುವಂಥ ಸಿನಿಮಾದ್ದು ಮುಹೂರ್ತ ಮೊದಲಾಗ?
ಅದು ನಮಗೂ ಗೊತ್ತಿಲ್ಲ ಅದು ಹೆಂಗೆ ಅಂತ. ಇವಾಗ ಫಸ್ಟು ಕೆ ಆರ್ ಜಿ ಬಂದಿದೆ, ಸೊ ಅದನ್ನು ಬಿಟ್ಟು ತೋರಿಸಿದ್ದೀವಿ. ಸೊ ಅದು ಹೇಗೆ ಬರುತ್ತೋ, ದೇವ್ರ ದಯೆಯಿಂದ ಹೇಗೆ ನಡ್ಕೊಂಡು ಹೋಗುತ್ತೋ ಒನ್ ಬೈ ಒನ್ ಅದು ಹೆಂಗೆ ಬರುತ್ತೆ, ನನ್ನ ನನ್ನ ಒಂದು ಏನಂತೀರಿ ಡೈರೆಕ್ಷನ್ ಹೇಗೆ ಬರುತ್ತೋ ಅದ್ರ ರೀತಿಲಿ ನಾವು ಬಿಡ್ಕೊಂಡು ಹೋಗ್ತೀವಿ ಅಷ್ಟೇ, ಹೆಂಗೆ ಅಂತ. ಎಸ್,
ಅದೆಲ್ಲ ಬಿಟ್ಟು ಇವತ್ತು ಬರ್ಡೇ ಸಂಭ್ರಮದಲ್ಲಿದ್ದೀರಾ. ನಿನ್ನೆ ಮಧ್ಯರಾತ್ರಿಯಿಂದ ಅಭಿಮಾನಿಗಳು ನಿಮ್ಮ ಜೊತೆ ಇದ್ದಾರೆ. ನಿಮಗೆ ಸಿಕ್ಕಂಥ ಬೆಸ್ಟ್ ಗಿಫ್ಟ್ ಯಾವುದು ಅಭಿಮಾನಿಗಳಿಂದ?
ಅಯ್ಯೋ ಇಲ್ಲ, ನನ್ನ ಅಭಿಮಾನಿಗಳಲ್ಲ, ನಮ್ಮ ತಾತ ಅವ್ರದ್ದು, ನಮ್ಮ ಅಪ್ಪು ಮಾಮ ಅವರು, ಅವ್ರ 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 ಅಭಿಮಾನಿಗಳು. ಸೊ ಅವರು ಒಂದು ಕೊಡೋಂಥ ಪ್ರೀತಿ ಇರ್ಬೋದು, ಒಂದು ಆ ಒಂದು ಪ್ರೋತ್ಸಾಹ ಇರ್ಬೋದು, ಯಾವತ್ತೂ ನಾವು ಲೈಫಲ್ಲಿ ನಿಜವಾಗ್ಲೂ ಮರೆಯೋಕ್ಕಲ್ಲ. ಯಾಕಂದರೆ ನಾವೆಲ್ಲ ಇದನ್ನು ತಾತ ಇರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಇವರೆಲ್ಲ ನಾವು ನೋಡಿ ಹಿಂದೆಯಿಂದ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ನಾವು ನೋಡಿದ್ದೀವಿ ಇದೆಲ್ಲ. ಅವ್ರು ಬಂದು ಕೂಗಾಟ ಕಿರ್ಚಾಟ, ನಮಗೇನೋ ಬಂದ್ಬಿಟ್ಟು ನಿಮಗೇನೋ ನೀವು ಏನೋ ಮಾಡಬೇಕಿದ್ರೆ ಹೆಸರು ಮಾಡಬೇಕು, ನೀವು ಆ ಥರ ಒಂದು ಹೆಸರು ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ನಮಗೂ ಒಂದು ಒಳ್ಳೆ ಅನ್ಕೊಂಡು ಭಾಳ ಖುಷಿಯಾಗುತ್ತೆ. ಬಾ ಬಾ ತುಂಬ ಸಂತೋಷ ಆಗುತ್ತೆ ಅವ್ರನ್ನ ನೋಡೋಣ. ನೆನ್ನೆ ಬಂದ್ಬಿಟ್ಟು ಆ ಒಂದು ಕೇಕ್ ಕಟ್ಟಿಂಗ್ ಇರ್ಬೋದು, ಆ ಒಂದು ಫೈರ್ದು ಇದೆಲ್ಲ ಮಾಡ್ತಾರೆ, ಅದನ್ನು ಎಲ್ಲ ನೋಡೋದು ತುಂಬ ಖುಷಿ ಆಗುತ್ತೆ. ಬಂದು ಕೂಗಿದಾಗ ಹೆಸರೆಲ್ಲ ತುಂಬ ಖುಷಿ ಆಗುತ್ತೆ, ಭಯನೂ ಆಗುತ್ತೆ ಒಳಗಡೆ. ಯಾಕೆ ನಾವೆಲ್ಲ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಯಾಕಂದ್ರೆ ನಾವು ತಾತಂಗೆ ನೋಡಿದೀವಿ, ನಮ್ಮ ಅಂಕಲ್ಸ್ ನೋಡಿದೀವಿ, ನಮಗೇನೋ ಈ ಥರ ಬರ್ತಾರೆ, ಬ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ಏನೋ ಒಂದು ಪ್ರಯತ್ನ ಪಡ್ತಾರೆ, ಏನೋ ಒಂದು ಪ್ರೋತ್ಸಾಹ ಕೊಡ್ತಾರೆ, ನಮ್ಗೆ ಗೊತ್ತಿರಲಿಲ್ಲ. ಬಟ್ ಆಗ್ತಾಯಿದೆ ಅಂತ ಬಂದ ತಕ್ಷಣ ಏನೋ ಒಳಗಡೆ ಒಂದು ಭಯ, ಅದು at the same time confidence ಹೆಚ್ಚಾಗುತ್ತೆ. ಏ ಮಾಡಬೇಕು, ನುಗ್ ನುಗ್ಗಬೇಕು, ಹೊಡಿಬೇಕು, ಏನೋ ಒಂದು ಮಾಡಬೇಕು. ಯಾಕಂದರೆ ನಮ್ಮ ಪ್ರಯತ್ನ ಯಾವತ್ತಿದ್ರೂ ಇದ್ದೇ ಇರುತ್ತೆ, ನಾವು ಮುಂದೆ ನುಗ್ಗಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀವಿ. ಬಟ್ ಅದು ಯಾರು ಹೆಂಗೆ ತೊಗೊಂತಾರೆ, ಸ್ವೀಕಾರ ಮಾಡ್ತಾರೆ, ನಮ್ಮ ಹೇಗೆ ಕೈ ಇಟ್ಕೊಂಡು ಹೇಗೆ ನಡ್ಸ್ಕೊಂಡು ಹೋಗ್ತಾರೆ, ಇವರೇ ನಮ್ಮನ್ನಲ್ವಾ ಬಾ ಕರ್ಕೊಂಡು ಹೋಗ್ತೀನಿ ಅನ್ನೋದು ಕರ್ಕೊಂಡು ಹೋಗ್ತಾರೆ ಯಾರು ಅಭಿಮಾನಿಗಳು. ಸೊ ಅವ್ರು ಕರ್ಕೊಂಡು ಹೋದಾಗ ನಮ್ಗೆ ಭಾರಿ ಖುಷಿ ಆಗುತ್ತೆ ಅಷ್ಟೇ. ಆ ಥರ
ಓಕೆ ಸರ್, ಈಗ ಹೊಸ ಹೆಜ್ಜೆ ಇಟ್ಟಿರೋದ್ರಿಂದ ಒಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಒಂದಿಷ್ಟು ಕನಸುಗಳು ಹೆಚ್ಚಾಗುತ್ತೆ. ಧೀರನ್ ಆರ್ ರಾಜ್ಕುಮಾರ್ ಅವರ ಕನಸೇನು ಅಂತ ಹೇಳಿ?
ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದೀವ, ನನ್ನ ಕನಸು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಎಲ್ಲ ನಮ್ಮ ಅಭಿಮಾನಿ ದೇವರುಗಳಿಗೆ ಮನೋರಂಜನೆ ನೀಡಬೇಕು. ಹಾಗೆ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಕತೆಗಳು ಆಯ್ಕೆ ಮಾಡಿ, ಒಳ್ಳೊಳ್ಳೆ ನಿರ್ದೇಶಕರು, ಒಳ್ಳೊಳ್ಳೆ ನಿರ್ಮಾಪಕರು, ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹೆಸರು ತೊಗೊಬೇಕು, ಪಡ್ಕೊಬೇಕು ಅನ್ನೋದು ನನ್ನ ಆಸೆ ಅಷ್ಟೇ ಸದ್ಯಕ್ಕೆ ಇವಾಗ.
ಇವತ್ತೇನಾದರೂ ಅಪ್ಪು ಸರ್ ಇರ್ತಿದ್ರೆ ಕೆ ಆರ್ ಜೆ ಜೊತೆ ನೀವು ಸಿನಿಮಾ ಮಾಡ್ತೀನಿ ಅಂತಿದ್ರೆ ಏನು ಹೇಳ್ತಾ ಇದ್ರು? ಅವರ ಕನಸೇನಾಗಿತ್ತು?
ಇಲ್ಲ, ಮಾಮನೇ ಖುಷಿಯಾಗಿರೋರು, ಮಾಮನೇ ಖುಷಿಪಟ್ಟು ನನ್ನ ಮುಂದೆ ಮುಂದೆ ಬಿಟ್ಟಿರೋರು ಬೇಕಾ, ಏ ಬಾರೋ ಮುಂದೆ ಬಾರೋ ಮುಂದೆ ಬಾರೋ ಅಂತ. ನಾವು ಹಿಂದೆ ಮಾಮ ಮಾಮ ಮುಂದೆ ನಾವೆಲ್ಲ ಇಲ್ಲೇ ಹಿಂದೆ ಇರ್ತೀವಿ. ಸೊ ನಮ್ಮನ್ನ ಬಿಟ್ಕೊಂಡು ಮುಂದೆ ಬಿಟ್ಟಿರೋರು ಮಾಮ, ಏ ಬಾರೋ ಮುಂದೆ ಬಾರೋ ಮುಂದೆ ಬಾರೋ. ಅವ್ರಿದ್ದಿದ್ದೇ ಬೇರೆ ಥರ ನಡೆದೋಗಿರೋದು ಕತೆ. ಒಂದು ಏನಂತೀರಿ ಅನೌನ್ಸ್ಮೆಂಟ್ ಇರ್ಬೋದು, ಎಲ್ಲ ಅದು ಬ ಅವರಿದ್ದು ಇನ್ನೂ ಸಖತ್ತಾಗಿ ನಡೆದೋಗಿರೋದು ಅಷ್ಟೇ, ಅದು ಬೇರೆ ಥರ ಆಗಿ ಹೋಗಿರೋದು.
ಸೊ ನಿಮ್ಮ ತಾಯಿ ಸ್ವಲ್ಪ ಎಮೋಷ್ನಲ್ಲು. ಸೊ ಇವತ್ತು ಆ ಒಂದು ಖುಷಿ ಹೇಗಿತ್ತು, ತಾಯಿ ಏನಂದ್ರು ಅಂತ ಸ್ಪೆಷಲಿ?
ಇಲ್ಲ, ತುಂಬ ಖುಷಿಪಟ್ಟರು ತಾಯಿ, ತುಂಬ ಖುಷಿಪಟ್ಟರು. ಆಶೀರ್ವಾದ ಪಡ್ಕೊಂಡು ಅಲ್ಲಿ ಬೆಳಗ್ಗೆ ಆಮೇಲೆ ರಾತ್ರಿ ಒಂದು ಕೇಕ್ ಕಟ್ ಮಾಡಿ ಅದೆಲ್ಲ ಆಗಿ ಅವರು ನೋಡು ಜನರೆಲ್ಲ ನೋಡಿ ಅವ್ರಿಗೂ ಖುಷಿಪಟ್ಟರು. ಎಲ್ಲ ಅವರು ಹ್ಯಾಪಿ ಹ್ಯಾಪಿಯಾಗಿದ್ದಾರೆ. ಇವಾಗ ಏನಿದ್ರೆ ಮಗನಿಗೆ ಒಂದು ಕೆಲಸ ಅನ್ನೋದು ಒಂದು ಸ್ಟಾರ್ಟ್ ಆಯಿತು ಅಂದರೆ ಅವ್ರಿಗೆ ಒಳಗಡೆ ಗೊತ್ತಿಲ್ಲದೇ ಒಂದು ಖುಷಿ ಹಂಗೆ ಇರುತ್ತೆ. ಸೊ ಅಷ್ಟೇ.
ಕೊನೆಯದಾಗಿ ಎಷ್ಟು ಏಜ್ ಆಯಿತು ಧೀರನ್?
ನನಗೆ thirty two as of now thirty two. ನಾವು ಮುಚ್ಚು ಮಾಡೋದು ತರ್ಟಿ ಟು ತರ್ಟಿ ಟೂನೇ ಅಷ್ಟೇ. ಹುಟ್ಟಿದ್ದು ನೈಂಟಿ ಟು, ಇವಾಗ ತರ್ಟಿ ಟು ಅಷ್ಟೇ. ಎಸ್.
ಸೊ ಇನ್ನು ಮುಂದೆ ಈಗ ಬರ್ಡೇ ಸೆಲೆಬ್ರೇಷನಲ್ಲಿ ಇದ್ದೀರಾ, ಇವತ್ತು ಏನೇನು ಪ್ಲ್ಯಾನ್ ಹಾಕೊಂಡಿದ್ದೀರಾ?
ಇಲ್ಲ, ಈಗ ಸದ್ಯಕ್ಕೆ ಇಲ್ಲಿ ಪುಣ್ಯಭೂಮಿಗೆ ಬಂದು ತಾತ ಅಜ್ಜಿ ಹಾಗೂ ಮಾಮ ಅವರ ಆಶೀರ್ವಾದ ಪಡ್ಕೊಂಡು ಮತ್ತು ಮನೆಗೆ ಹೋಗಿ ಅಲ್ಲಿ ತಾತ ಅವರು ಹಾಗೂ ಅಪ್ಪು ಮಾಮ, ಶಿವಣ್ಣ ಮಾಮ ಅವರೆಲ್ಲ, ರಾಘು ಮಾಮ ಅವರೆಲ್ಲ ಫ್ಯಾನ್ಸ್ ಎಲ್ಲ ಬರ್ತಾರೆ ಮನೆಗೆ. ಅವರೆಲ್ಲ ಬಂದು ಊಟದ ವ್ಯವಸ್ಥೆ ಒಂದಿದೆ. ಸೊ ಎಲ್ಲ ಬಂದು ಊಟ ಮಾಡಿ ನಮಗೆಲ್ಲ ಒಂದು ಬ್ಲೆಸ್ ಮಾಡಿ ಆಶೀರ್ವಾದ ಕೊಟ್ಟು ಹೋಗ್ತಾರೆ ಅಷ್ಟೇ ಅಷ್ಟೇ plan.
All the best and ಮತ್ತೊಮ್ಮೆ happy birthday.
Thank you, thank you so much, thank you sir.
ಇದಿಷ್ಟು ಧೀರೇನ್ ಆರ್ ರಾಜ್‌ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಗಿರಿ ಜೊತೆ ದೀಪಿಕಾ, Vistara News, ಬೆಂಗಳೂರು.